Hi, welcome back to my YouTube channel Poornima's Kitchen. ಇವತ್ತಿನ ಸ್ಪೆಷಲ್ ಗರಿ ಗರಿ pakoda. ಅದಕ್ಕೆ ಮೈದನೂ ಬೇಡ, ಕಡಲೆ ಹಿಟ್ಟು ಬೇಡ, ತುಂಬ ಈಸಿಯಾಗಿ ಟೇಸ್ಟಿಯಾಗಿ ಸೋಡಾನೂ ಹಾಕ್ದಂಗೆ ಟೀ ಟೈಮ್ ಸ್ನ್ಯಾಕ್ಸ್ ಹೇಗೆ ಮಾಡೋದು ಬನ್ನಿ. ಅದು ಈ ಮಳೆ ಚಳಿಗಾಲಕ್ಕೆ ತುಂಬಾ ಟೇಸ್ಟಿಯಾಗಿರುತ್ತೆ. ಅದ್ರ ಜೊತೆ ಚಟ್ನಿನೋ ಕೆಚಪ್ಪೋ ಯಾವುದಾದ್ರೂ ಸರಿ. ಅದಕ್ಕೆ ಒಂದು ಬೌಲಷ್ಟು ಚಿರೋಟಿ ರವೆನ ತಗೋತಾ ಇದ್ದೀನಿ. ಅದಕ್ಕೆ ಒಂದು 3 ಸ್ಪೂನಷ್ಟು ಅಕ್ಕಿ ಹಿಟ್ಟು, ಒಂದು 4 ಸ್ಪೂನಷ್ಟು ಕಡಲೆ, ಒಂದು 5 ಸ್ಪೂನಷ್ಟು ಕಡಲೆ ಬೀಜ, 1 ಸ್ಪೂನಷ್ಟು ಅಜ್ವಾನ, ಶುಂಠಿ ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಒಂದು 5-6, ಮತ್ತು ಎಳ್ಳನ್ನು ತಗೋತಾಯಿದ್ದೀನಿ, ಬಿಳಿ ಎಳ್ಳು, ಮತ್ತು ಒಂದು 4 ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವು ಸೊಪ್ಪನ್ನು ತಗೋತಾಯಿದ್ದೀನಿ. ನಂತರ ಒಂದು ಮಿಕ್ಸಿ ಜಾರಿಗೆ ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣಸಿನ್ಕಾಯಿ ಒಂದು 5-6 ಹಾಕ್ತಾಯಿದ್ದೀನಿ. ನಂತರ ಶುಂಠಿ, ಒಂದು ಬೆಳ್ಳುಳ್ಳಿ, ಇಷ್ಟನ್ನು ತರಿ ತರಿಯಾಗಿ ಈ ಥರ ಮಿಕ್ಸಿ ಜಾರಲ್ಲಿ ರುಬ್ಕೊಳ್ಳೋಣ. ನಂತರ ಅದೇ ಮಿಕ್ಸಿ ಜಾರಿಗೆ ಕಡಲೆ ಒಂದು 4 ಸ್ಪೂನಷ್ಟು ಅಥವಾ 3 ಸ್ಪೂನಷ್ಟು ಕಡಲೆ, ಒಂದು 4-5 ಸ್ಪೂನಷ್ಟು ಕಡಲೆ ಬೀಜ, ಇದನ್ನು ಅಷ್ಟೇ ತರಿ ತರಿಯಾಗಿ ಈ ಥರ ರುಬ್ಕೊಳ್ಳೋಣ. ನಂತರ ಒಂದು ಮಿಕ್ಸಿಂಗ್ ಬೌಲಿಗೆ ಚಿರೋಟಿ ರವೆ ಒಂದು ಬೌಲಷ್ಟು, ಮತ್ತು ಅಕ್ಕಿ ಹಿಟ್ಟು, ನಾವು ಮೈದಾ ಬಳಸ್ತೀನಿ, ಅಕ್ಕಿ ಹಿಟ್ಟು ಹಾಕಿ ಮಾಡೋದು, ಮತ್ತು ಬಿಳಿ ಎಳ್ಳು, ಅಜ್ವಾನ, ಓಂಕಾಳು ಅಂತ ಹೇಳ್ತೀವಿ, ಅದನ್ನು ಕೈಯಲ್ಲಿ ಸ್ವಲ್ಪ ಈ ಥರ ಉಜ್ಜಿ ಹಾಕಿ. ನಂತರ ರುಬ್ಬಿಟ್ಕೊಂಡ್ರಂಥ ಮಸಾಲೆ, ಮಿಕ್ಸಿಯಲ್ಲಿದ್ದ ಮಸಾಲೆನ ಹಾಕಿ. ನಾನು ಇದಕ್ಕೆ ಸೋಡಾನೂ ಬಳಸ್ದಂಗೆ, ನೀವು ಮದುವೆ ಮನೆಯಲ್ಲೆಲ್ಲ ತಿಂದಿರ್ತಿರಲ್ಲ pakoda, ಆ ಥರನ ಮನೇಲೇ ಮಾಡ್ಕೋಬೋದು ಈಸಿಯಾಗಿ, ತುಂಬಾ ಬೇಗ ಆಗುತ್ತೆ. ನಂತರ ಉಪ್ಪು ರುಚಿಗೆ ತಕ್ಕಷ್ಟು, ಈರುಳ್ಳಿ ನಿಮ್ಗೆ ಯಾವ ರೀತಿ ಬೇಕಾದರೂ ಕಟ್ ಮಾಡ್ಕೊಳ್ಳಿ, ಸಣ್ಣಕ್ಕಾದರೂ ಹೆಚ್ಕೋಬೋದು, ಉದ್ದುದ್ದಕ್ಕಾದರೂ ಹೆಚ್ಕೋಬೋದು, ಯಾವ ಥರನಾದರೂ ಸರಿ. ನಂತರ ಇದಕ್ಕೆ ಸ್ವಲ್ಪ ಕಾಯಿಸಿರೋ ಎಣ್ಣೆನ ಹಾಕ್ತಾಯಿದ್ದೀನಿ ನಾನು, ಸೋಡಾ ಬದಲು ಅದು ಹಾಕ್ತಾಯಿದ್ದೀನಿ. ನಂತರ ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪನ್ನು ಸಣ್ಣಕ್ಕೆ ಹೆಚ್ಕೊಂಡಿರೋದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಇದಕ್ಕೆ ನೀರು ಹಾಕೋ ಅವಶ್ಯಕತೆಯೇ ಇಲ್ಲ, ನೀವು ಕಲಿಸ್ತಾ ಕಲಿಸ್ತಾ ಈರುಳ್ಳಿನೇ ನೀರು ಬಿಡ್ತಾ ಇರುತ್ತೆ. ನಂತರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 5ರಿಂದ 10 ನಿಮಿಷ ಒಂದು ತಟ್ಟೆನ ಮುಚ್ಚಿಡಿ. ನೋಡಿ, ಈ ಥರ ಉಂಡೆ ಬರುತ್ತೆ. ನೀವು ಮುಚ್ಚಿಟ್ಟಾಗ ಇನ್ನೂ ಸ್ವಲ್ಪ ಈರುಳ್ಳಿ ನೀರು ಬಿಡೋದ್ರಿಂದ ನೀವು ಒಂದು 10 ನಿಮಿಷ ತಟ್ಟೆನ ಹಾಗೆ ಮುಚ್ಚಿಡಿ. ನೋಡಿ, ಈ ಥರ 10 ನಿಮಿಷ ಆದಮೇಲೆ ನೋಡಿ ಈ ಥರ ಉಂಡೆ ಕಟ್ಕೋಬೋದು, ನೀರು ಬಿಟ್ಟಿರುತ್ತೆ. ನಂತರ ಇದೇ ಥರ ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ಗೆ ಉಂಡೆಗಳನ್ನ ಮಾಡ್ಕೊಂಡು ಇಟ್ಕೊಳ್ಳೋಣ. ನಂತರ ಒಂದು ಬಾಣಲೆಲಿ ಎಣ್ಣೆನ ಕಾಯೋದಕ್ಕಿಡಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆನ ಕಾಯೋದಕ್ಕಿಡಿ. ನಂತರ ಸ್ವಲ್ಪ ಹಾಕಿ ನೋಡಿದ್ರೆ ಸ್ವಲ್ಪ ಮೇಲೆ ಬರುತ್ತೆ. ಈಗ ಎಣ್ಣೆ ಕಾದಿದೆ ಅಂತ. ನಾವು ಯಾವುದೇ pakoda ಬೇಯಿಸ್ಬೇಕಾದ್ರೂ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸಬೇಕು. ಮೇಲೆ ಸೀದೋಂದು ಬೆಂದಂಗಿರುತ್ತೆ, ಒಳಗಡೆ ಹಿಟ್ಟಿಟ್ಟು ಥರ ಇರುತ್ತೆ. ನಾವು ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸಿದಾಗ ಒಂದೇ ಈಕ್ವಲಾಗಿ ಬೇಯುತ್ತೆ. ನೋಡಿ, ಈ ಥರ ತಿರುವು ಹಾಕಿ ಎಲ್ಲದನ್ನು.
ಮೀಡಿಯಮ್ ಫ್ಲೇಮಲ್ಲೇ ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋ ತನಕ, ನೋಡಿ ಈ ಅದಕ್ಕೆ ಬರೋ ತನಕ ಬೇಯಿಸಿದ್ರೆ ಸಾಕು. ಬಿಸಿ ಬಿಸಿಯಾದ ರವೆ ಅಕ್ಕಿ ಹಿಟ್ಟಿನ pakoda ರೆಡಿ ಆಯಿತು. ನಾನು ಇದಕ್ಕೆ ಮೈದಾನೂ ಯೂಸ್ ಮಾಡಿಲ್ಲ ಮತ್ತು ಕಡಲೆ ಹಿಟ್ಟು ಯೂಸ್ ಮಾಡಿಲ್ಲ. ನಾನು ಹೇಳಿದ್ರೆ ಇದಕ್ಕೆ ಚಟ್ನಿ ಇಲ್ಲ ಪುದೀನ ಚಟ್ನಿ ಇಲ್ಲ ಟೊಮೊಟೊ ಕೆಚಪ್ ಯಾವುದು ಬೇಕಾದರೂ ತಿನ್ಬೋದು. ನಂತರ ಮಿಕ್ಕಿದಂಥ ಹಾಗೆ pakoda ನ ಎಲ್ಲದನ್ನು ಫ್ರೈ ಮಾಡ್ಕೊಳ್ಳೋಣ. ಇದನ್ನು ಅಷ್ಟೇ ಗೋಲ್ಡನ್ ಬ್ರೌನ್ ಬಂದ ತಕ್ಷಣ ತೆಗಿಯೋಣ. ಬಿಸಿ ಬಿಸಿಯಾದ ರುಚಿ ರುಚಿಯಾದ pakoda ರೆಡಿ ಆಯಿತು. Tea time snacks. ಯಾರಿಗೆಲ್ಲ ಈ pakoda ವಿಡಿಯೋ ಇಷ್ಟ ಆಯಿತು, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ. Okay, bye. Thanks for watching.